ಹಲೋ ಫ್ರೆಂಡ್ಸ್, ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೀವಿ ನೋಡ್ರಿ. ಇದು ನಾನು ಲಾಸ್ಟ್ ಮಂಡೇ ಬಿಜಾಪುರಕ್ಕೆ ಬಂದಿದ್ನಲ್ಲ, ಆ ದಿನದ ವಿಡಿಯೋ. ಫಸ್ಟ್ ನಮ್ಮ ಊರಿಂದ ಹುಣಗುಂದಕ್ಕೆ ಬಂದು ನಾವು ಅಲ್ಲಿಂದ ಮತ್ತು ಹುಣಗುಂದಿಗೆ ಬಂದು ಬಿಜಾಪುರ ಬಸ್ ಹಿಡಿಬೇಕು ಅವಾಗ. ಸೊ ಎರಡು ಬಸ್ಸು ಚೇಂಜ್ ಮಾಡಿಕೊಂಡು ಬಂದಾಯಿತು. ಇವಾಗ ಫ್ರೀ ಬಸ್ ಬೇರೆ ಎಲ್ಲ, ತುಂಬ rush friends. Bus starting seat ಸಿಗಲೇ ಇಲ್ಲ. ಆಮೇಲೆ ಸ್ವಲ್ಪ ಹೊತ್ತಾದಮೇಲೆ ಸೀಟ್ ಸಿಕ್ತು. ಇದು ನೋಡಿ ನಮ್ಮ ಬಿಜಾಪುರ ಬಸ್ ಸ್ಟ್ಯಾಂಡು. ಬಂದು ರೀಚ್ ಆದೆ ನಾನು. ರೀಚ್ ಆಗಿಂದ ನಮ್ಮ ಪಪ್ಪ ಬಂದಿದ್ದರು ಕರಿಯೋಕ್ಕೆ. ಸೊ ನನ್ನ ಮಗ ನೋಡಿ ಚಾಕ್ಲೇಟ್ ತಿಂತಾ ಇದ್ದಾನೆ. ಬಸ್ ಸ್ಟ್ಯಾಂಡಲ್ಲಿ ನಿಂತ್ಕೊಂಡು ವೆಯ್ಟ್ ಮಾಡ್ತಾ ಇದ್ವಿ ನಾನು ಮತ್ತು ನನ್ನ ಮಗ. ಅಷ್ಟೊತ್ತಿಗೆ ನಮ್ಮ ಫಾದರ್ ಬಂದು ನಮ್ಮನ್ನು ಕರ್ಕೊಂಡು ಮನೆಗೆ ಬಂದರು. ಇವರೇ ನೋಡಿ ನಮ್ಮ ಫಾದರು ಬಂದರು. ಆಮೇಲೆ ಇದು ನೋಡ್ರಿ ಅಂಬೇಡ್ಕರ್ ಸರ್ಕಲ್ ಅಂತ. ಇಲ್ಲಿಂದ ನಾವು ಆಟೋ ಮಾಡಿಕೊಂಡು, ಬಸ್ ಸ್ಟ್ಯಾಂಡಿಂದ ಆಟೋ ಮಾಡಿಕೊಂಡು ಮನೆಗೆ ಹೋದ್ವಿ. ಇದು ನಮ್ಮ ಮಹಾದ್ವಾರ, ನಮ್ಮ ಮನೆಗೆ ಬರೋ ರೋಡಿಗೆ ಬರುತ್ತದು. ಆಮೇಲೆ ನಮ್ಮ ಮನೆ ಬಂತು ನೋಡಿ ಫ್ರೆಂಡ್ಸ್. ಇವಾಗ ಇದು ಎಂಟ್ರ್ ಆಗ್ತಾಯಿದ್ವಿ ಮನೆ ಗೇಟು. ಸೊ ಲಾಸ್ಟ್ ವಿಡಿಯೋದಲ್ಲಿ ತೋರಿಸಿದ್ದೀನಿ ನಾನು ಒಂದ್ಸಲ, ಲಾಸ್ಟ್ ಟೈಮ್ ಯಾವಾಗಲೂ ಒಂದ್ಸಲ. ಆಮೇಲೆ ಸಾಯಂಕಾಲ ವಾಕಿಂಗ್ ಎಲ್ಲ ಮಾಡಿ, ಆಮೇಲೆ ಮಾರನೇ ದಿನ ಏನಿದೆ ಅಲ್ಲ, ಶಾಪಿಂಗ್ ಹೋಗಬೇಕು ಸ್ವಲ್ಪ. ಅಂದರೆ ನನ್ನ ಮಗಳಿಗೆ ಸ್ವಲ್ಪ ಥಿಂಗ್ಸ್ ತೊಗೋಬೇಕಾಗಿತ್ತು. ಅವಳು ಇಲ್ಲೇ ಇದ್ಲು ಅಮ್ಮನ ಮನೆಯಲ್ಲೇ. ಸೊ ಹೋಗಿ ಸ್ವಲ್ಪ ಸಾಮಾನೆಲ್ಲ ತೊಗೊಂಡು ಬಂದು, ಶಾಸ್ತ್ರಿ ಮಾರ್ಕೆಟ್ ಅಂತ ಬರುತ್ತೆ ಬಿಜಾಪುರ ಒಳಗೆ, ಅದಕ್ಕೆ ಹೋಗಿದ್ವಿ ನಾವು. ತುಂಬ ಚೆನ್ನಾಗಿದೆ ಮಾರ್ಕೆಟು, ಚೀಪ್ ಆ್ಯಂಡ್ ಬೆಸ್ಟ್ ಫ್ರೆಂಡ್ಸಲ್ಲಿ ಏನು ಸಾಮಾನು ತೊಗೊಂಡು ಚೀಪ್ ಆ್ಯಂಡ್ ಬೆಸ್ಟ್ ಸಿಗುತ್ತೆ. ಚಪ್ಪಲಿ ಆಗಲಿ, ಬಟ್ಟೆ ಆಗಲಿ, ಸ್ಟೇಷ್ನರಿ, ದಿನಸಿ, ಗ್ರಾಸರಿ ಎಲ್ಲನೂ ಸಿಗುತ್ತೆ ಒಂದೇ ರೂಫಲ್ಲಿ. ಗಾಂಧಿ ಚೌಕ್ ನೋಡಿ ಫ್ರೆಂಡ್ಸ್, ಇದು ನಮ್ಮ ಊರಿಂದು, ಅಂದರೆ ನಮ್ಮಮ್ಮ ಊರಿಂದು. ನಮ್ಮ ತವ್ರ ಮನೆ ಬಿಜಾಪುರ ಫ್ರೆಂಡ್ಸ್. ನೋಡಿ ಶಾಸ್ತ್ರಿ ಮಾರ್ಕೆಟಿಗೆ ಹೋಗಿ ಚಪ್ಪಲ್ ತೊಗೊಂಡು ಆಮೇಲೆ ಸ್ವಲ್ಪ ಹೊತ್ತು ಅಲ್ಲೇ ಅಡ್ಡಾಡಿ, ಆಮೇಲೆ MR ಅಂತ ಬರುತ್ತೆ, ಮೈಸೂರು ರೆಸ್ಟೋರೆಂಟ್ ಅಂತ, ಅಲ್ಲೇ ಹೋಗಿ ಸ್ವಲ್ಪ ಟಿಫಿನ್ ಎಲ್ಲ ತಿಂದ್ಕೊಂಡು ಮನೆಗೆ ಬಂದ್ವಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ನೋಡಿ ಎಂಜಾಯ್ ಮಾಡಿ. ಬಾಯ್ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಾಗ ಮತ್ತೆ ಸಿಗೋಣ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ವಿಡಿಯೋ ಹಾಗಿದೆ ಅಂತ ಹೇಳಿ ಫ್ರೆಂಡ್ಸ್. ಮುಂದಿನ ವಿಡಿಯೋದಾಗ ಮತ್ತೆ ಸಿಗೋಣ್ರಿ.